Pratidina Devara Vaakya.
ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 33ನೇ ವಾಕ್ಯ. ಯೆಹೋವನು ದುಷ್ಟನ ಮನೆಯನ್ನು ಶಪಿಸುವನು, ನೀತಿವಂತರ ನಿವಾಸವನ್ನು ಆಶೀರ್ವದಿಸುವನು. ಈ ವಾಕ್ಯದಲ್ಲಿ ಕರ್ತನ ಶಾಪ ಮತ್ತು ಆಶೀರ್ವಾದಗಳ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಾವು ಆರಾಧಿಸುವಂಥ ದೇವರು ಎಷ್ಟು ಪ್ರೀತಿಯುಳ್ಳಂಥ, ಕ್ಷಮೆ ಉಳ್ಳಂಥ, ಸಹನೆ ಉಳ್ಳಂಥ, ಮಮತೆ ಉಳ್ಳಂಥ ದೇವರು, ಅಷ್ಟೇ ನೀತಿವಂತನಾಗಿರುವಂಥ ದೇವರು. ಆತನು ನೀತಿಯ ನ್ಯಾಯಾಧಿಪತಿಯಾಗಿದ್ದು ಪ್ರತಿಯೊಂದು ಕಾರ್ಯಗಳಿಗೂ ತಕ್ಕಂಥ ಪ್ರತಿಫಲಗಳನ್ನು ಕೊಡುವವನು. ಆದ್ದರಿಂದ ಯಾರು ತಮ್ಮ ಪಾಪಗಳನ್ನು ಅರಿಕೆ ಮಾಡಿ ಬಿಟ್ಟು ಬಿಡುತ್ತಾರೋ ಅಂಥವರು ಮಾತ್ರ ಆತನ ಕರುಣೆಯನ್ನು ಹೊಂದುತ್ತಾರೆ, ಕ್ಷಮಾಪಣೆಯನ್ನು ಹೊಂದುತ್ತಾರೆ. ಅರಿಕೆ ಮಾಡಿ ಬಿಟ್ಟು ಬಿಡದೆ ಕಠಿಣ ಹೃದಯವುಳ್ಳವರಾಗಿದ್ದು ನಡೆಯುವಂಥವರು ಕರ್ತನಿಂದ ನ್ಯಾಯ ತೀರ್ಪಿಗೆ ಗುರಿಯಾಗುತ್ತಾರೆ. ಅಯ್ಯೋ, ನಾವು ಎಷ್ಟೋ ಜನ ಆ ರೀತಿಯಾಗಿ ದುಷ್ಟರಾಗಿ ನಡೆಯುವಂಥವರನ್ನು ನೋಡುತ್ತಾ ಇದ್ದೇವೆ, ಆದರೆ ಅವರು ಚೆನ್ನಾಗಿಯೇ ಇರುವಂತೆ ಕಾಣುತ್ತಾ ಇದೆಯಲ್ಲ ಎಂಬುದಾಗಿ ದಿವಸಗಳಲ್ಲಿ ನೀವು ಯೋಚನೆ ಮಾಡಬಹುದು. ಆದರೆ ಈ ವಾಕ್ಯವನ್ನು ನೋಡುವಾಗ ಯೆಹೋವನು ದುಷ್ಟನ ಮನೆಯನ್ನು ಶಪಿಸುವನು, ನೀತಿವಂತರ ನಿವಾಸವನ್ನು ಆಶೀರ್ವದಿಸುವನು ಎಂಬುದಾಗಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಅಂದರೆ ದುಷ್ಟನನ್ನು ಶಪಿಸುವನು ಎಂಬುದಾಗಿ ಅಲ್ಲ, ದುಷ್ಟನ ಮನೆಯನ್ನೇ ಆತನು ಶಪಿಸುವವನಾಗಿದ್ದಾನೆ. ಅಂದರೆ ಅವನ ದುಷ್ಟತನದ ಶಾಪವು ಅವನ ಕುಟುಂಬದ ಮೇಲೆ ಬರಲಿದೆ, ಅವನ ಮನೆಯ ಮೇಲೆ ಬರಲಿದೆ. ಆದ್ದರಿಂದಲೇ ಅನೇಕರು ಸ್ವಲ್ಪ ದಿವಸಗಳು ದುಷ್ಟತನವನ್ನು ಮಾಡುತ್ತಾ ಪಾಪದಲ್ಲೇ ಜೀವಿಸುತ್ತಾ ಎಲ್ಲ ಚೆನ್ನಾಗಿದೆ ಎಂಬುದಾಗಿ ಅಹಂಕಾರದಲ್ಲಿ ನಡೆಯುತ್ತಾರೆ. ಆದರೆ ಯಾವಾಗ ಅವರ ಜೀವಿತದಲ್ಲಿ ಕೇಡು ಬರುವುದಕ್ಕೆ ಆರಂಭಿಸುತ್ತದೋ ಅದರ ನಂತರ ಒಂದರ ಹಿಂದೆ ಒಂದು ಕೇಡುಗಳು, ಆಪತ್ತುಗಳು, ಅನವಶ್ಯಕ ಕಾರ್ಯಗಳು ಬಂದು ಜೀವಿತವನ್ನೇ, ಕುಟುಂಬವನ್ನೇ ಹಾಳು ಮಾಡಿಬಿಡುವಂತೆ ವಿಷಯಗಳು ನಡೆದು ಬಿಡುತ್ತವೆ. ಈ ರೀತಿಯಾಗಿ ನಡೆಯುವಂಥ ಅನೇಕ ಕುಟುಂಬಗಳನ್ನು ದಿವಸಗಳಲ್ಲಿ ನೋಡಬಹುದು. ಅದೇ ಸಮಯದಲ್ಲಿ ನೀತಿವಂತರಾಗಿ ದೇವರಿಗೆ ಮೆಚ್ಚುಗೆಯಾಗಿ ನಡೆಯುವಾಗ ತಟ್ಟೆಂದು ಆಶೀರ್ವಾದಗಳು ಬರದೇ ಇದ್ದರೂ ಕರ್ತನು ಅವರನ್ನ ರೂಪಿಸಿ ತನ್ನ ಉದ್ದೇಶವನ್ನು ನೆರವೇರಿಸುವುದಕ್ಕಾಗಿ ಅವರನ್ನ ಸಿದ್ಧಪಡಿಸಿ ಹಂತ ಹಂತವಾಗಿ ಅವರನ್ನ ಮೇಲಕ್ಕೆತ್ತುವುದಕ್ಕೆ ಆರಂಭಿಸುತ್ತಾನೆ. ಆ ರೀತಿಯಾಗಿ ಮೇಲೆ ಬರುವಂಥವರು ಅವರು ಮಾತ್ರ ಆಶೀರ್ವಾದವಾಗಿರುವುದಲ್ಲ, ಅವರ ಸಂತತಿ, ಅವರ ಕುಟುಂಬವೇ ಆಶೀರ್ವಾದವಾಗಿರುವಂತೆ ಕರ್ತನ ನಾಮದ ಮಹಿಮೆಯವರ ಮೂಲಕವಾಗಿ ತೋರ್ಪಡುವಂತೆ ವಿಷಯಗಳು ನೆರವೇರುತ್ತವೆ. ಆದ್ದರಿಂದ ದಿವಸಗಳಲ್ಲಿ ದುಷ್ಟರಾಗಿ ಜೀವಿಸುವಾಗ ಇಡೀ ಮನೆಯ ಮೇಲೆಯೇ ಕರ್ತನ ಶಾಪವು ಬರುತ್ತದೆ. ಆದರೆ ನೀತಿವಂತರಾಗಿರುವಾಗ, ಕರ್ತನಿಗೆ ಮೆಚ್ಚುಗೆಯಾಗಿ ನಡೆಯುವಾಗ ಇಡೀ ನಿವಾಸವೇ, ಅವರ ಕುಟುಂಬವೇ, ಸಂತತಿಗಳೇ ಆಶೀರ್ವಾದವನ್ನು ಹೊಂದುತ್ತವೆ ಎಂಬುದನ್ನು ತಿಳಿದು ಆ ರೀತಿಯಾಗಿ ನೀತಿಯ ನ್ಯಾಯಾಧಿಪತಿಯಾಗಿ ಕಾರ್ಯಗಳನ್ನು ಮಾಡಿ ತನ್ನ ಅಪ್ಪಣೆಯನ್ನು ನೆರವೇರಿಸುವಂತಹ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ನೀತಿವಂತಿಕೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಮ್ಮೊಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ದುಷ್ಟರ ಮನೆಯ ಮೇಲೆ ಅಪ್ಪ ನಿನ್ನ ಶಾಪವು ಬರುತ್ತದೆ, ಆದರೆ ನೀತಿವಂತರ ನಿವಾಸವನ್ನು ನೀನು ಆಶೀರ್ವದಿಸುವಂತಹ ದೇವರು. ಈ ದಿವಸಗಳಲ್ಲಿ ಕರ್ತನೆ, ದುಷ್ಟತನದಲ್ಲಿ, ಪಾಪದಲ್ಲಿ, ಅಹಂಕಾರದಲ್ಲಿ ಜೀವಿಸುವಂಥವರು ಈ ವಾಕ್ಯಗಳನ್ನು ಕೇಳುವಾಗಲೇ ಮನ ತಿರುಗಲಿ, ನಿನ್ನ ಮುಂದೆ ಜೀವಿತವನ್ನು ಒಪ್ಪಿಸಿಕೊಳ್ಳಲಿ ಕರ್ತನೆ. ಬರಲಿಕ್ಕಿರುವಂತಹ ದೊಡ್ಡ ಕೇಡುಗಳಿಂದ ತಪ್ಪಿಸಿಕೊಳ್ಳಲಿ. ನೀತಿವಂತರಾಗಿ ಜೀವಿಸುವ ಕರ್ತನೆ, ನೀನು ಹಂತ ಹಂತವಾಗಿ ಆಶೀರ್ವದಿಸುವಂಥ ದೇವರು, ನೆಲೆಗೊಳ್ಳುವಂಥ ಅನುಗ್ರಹಗಳನ್ನು ಕೊಡುವಂಥ ದೇವರು. ಜೀವಿತಗಳನ್ನು ಅಪ್ಪ ನೀತಿವಂತಿಕೆಯಲ್ಲಿ ನಿಲ್ಲಿಸಿ ವಿಶೇಷವಾಗಿ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಕುಟುಂಬವು ಆಶೀರ್ವದಿಸಲ್ಪಡಲಿ ಅಪ್ಪ, ಸಂತತಿಗಳು ಆಶೀರ್ವದಿಸಲ್ಪಡಲಿ ಕರ್ತನೆ. ಯಾವ ಮೇಲಿಗೂ ಕಡಿಮೆ ಇಲ್ಲದಿರುವಂಥ ವಿಶೇಷವಾದಂಥ ಸಮೃದ್ಧಿ, ವಿಶೇಷವಾದಂಥ ಸಂತೋಷ, ವಿಶೇಷವಾದಂಥ ಆನಂದ ಅಪ್ಪ ಸ್ತೋತ್ರರಾಜ ಜೀವಿತಗಳನ್ನು ಆಳ್ವಿಕೆ ಮಾಡಿ ನಡೆಸಲಿ ಎಂಬುದಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಯೇಸುವಿನ ನಾಮದಲ್ಲಿ ಅಪ್ಪ ನಿನ್ನ ಕೃಪೆ, ನಿನ್ನ ಸಹಾಯ ಜೀವಿತಗಳ ಸಂಗಡ ಇರುವುದಕ್ಕಾಗಿ ಸ್ತೋತ್ರ, ಘನಪಡಿಸುವುದಕ್ಕಾಗಿ ಸ್ತೋತ್ರ. ಪ್ರತಿಯೊಂದು ಜೀವಿತಗಳ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.